ತತ್ವ ಹೇಳೋದು ಒಂದು, ನಾವು ಆಚರಣೆ ತರೋದು ಒಂದು. ಆಡಿದ್ರು ಒಂದಾಗ್ತದೆ, ಆಡಲ್ಲೋದ್ರು ಒಂದಾಗ್ತದೆ.
ಇವರಿಬ್ರು ತಾಯಂದ್ರು ಸೇರಿ ಬಸವ ತತ್ವದ ಈ ಒಂದಿನ ಸಂಘಟನೆ ಹುಟ್ಟು ಹಾಕಿ ಶರಣುದ್ಯಾನದಾಗ ಬಸವ ಸೇವಾ ಪ್ರತಿಷ್ಠಾನ ಅಂತ ಏನ್ ಕಡದರು, ನಿಜಕ್ಕೂ ಇಬ್ಬರು ತಾಯಂದಿರು ಬಹಳ ಅದ್ಭುತವಾಗಿ ಕಡದ್ರು. ಒಂದು ಜೋರಾ ಚಪ್ಪಾಳೆ ಹಾಕ್ಬೇಕು ನಾವು, ಬಹಳ ಅದ್ಭುತ.
ಒಂದ್ ಕಣ್ಣು ಕಳ್ಕೊಂಡಿದ್ದೆ, ಒಂದೇ ಕಣ್ಣು ಉಳಿದದ್ದು ಅದು ಯಾರ್ದು ದೊಡ್ಡ ಅಕ್ಕ. ಮತ್ತೊಂದು ಕಣ್ಣಿಗೆ ನಮ್ಮ ಪ್ರಭುದೇವ್ರಿಗೆ ಅಂತೇಳಿ ಅಕ್ಕ ಕೊಟ್ಟು ಹೋಗ್ಯಾರ. ನಾವೆಲ್ಲರೂ ಕೂಡೋಣ, ಪ್ರಭುದೇವ್ರಿಗೆ ಸಂಕಟ ತಗೊಂಡು ಹೋಗೋಣ. ಅಕ್ಕವ್ರದ್ದು ಒಂದು ಕನ್ಸದ, ಏನ್ ಕನ್ಸದ ಅಂತಂದ್ರೆ ಒಂದು ಪರಿಷಕಟ್ಟೆ ಕಟ್ಕೊಂಡಿದ್ರು. ನಮಗೆ ಬೇಗನೆ ಬೇಗ ಅದೇ ಅಣ್ಣ, ನಮ್ ಜನ ಎಷ್ಟು ಜನ ಇರ್ಲಕ್ಕಾಗಿ ಇದು ಈ ಇದನ್ನ ಈಗ ಅಕ್ಕ ಹೋಗ್ಯಾರ, ಅಕ್ಕವ್ರ ಕನ್ಸದ, ಇದ್ರ ಜವಾಬ್ದಾರಿ ಯಾರ ಮೇಲೆ ಅದ ಅಂದ್ರೆ ನಿಮ್ಮ ಮೇಲೆ ಅದ ಅಕ್ಕ. ಇದು ಪರಿಷ್ಕಟ್ಟೆ ಕಟ್ಟೋಣ, ನಿಮಗ್ ತನು ಮನ ಧನದಿಂದ ನೀವು ಹೇಳಿದ್ದು ಒಂದ್ ಹೆಜ್ಜೆ ಪ್ರಭುದೇವರಾಗ್ಲಿ, ನಾವು ಭಕ್ತರಿಲ್ಲ, ಏನೋ ಅನುಕೂಲತ ಏನು ಇದಿಲ್ಲ, ನಾವೇನು ಒಯ್ಯಲ್ಲ, ನೀವೇನು ಒಯ್ಯಲ್ಲ, ನಾವ್ ಏನಾದ್ರೂ ಸಮಾಜಕ್ಕೊಂದು ಕೊಡುಗೆ ಕೊಟ್ಟು ಹೋಗೋಣ. ಎಲ್ಲ ನನ್ನ ಅಣ್ಣಂದಿರಿ, ನಮ್ಮ ತಂದಿದ್ರಿ ನಿಮ್ಮ ಸಂಗಡ ನಾವು ಅಂಜಿ ಮಾತಾಡ್ತೀವಿ. ಈ ದಿನ ನೀವು ನಮ್ಮ ತಾಯಿ ಇದ್ರಿ, ಈಗ ನಮ್ಮ ತಂದಿದ್ರಿ ನೀವೇ, ನಿಮಗೆ ನಾವು ಅಂಜಿ ಮಾತಾಡ್ತೀವಿ, ನೀವು ಹೇಳಿದ ಹೆಜ್ಜೆದಾನ ಹೆಜ್ಜೆ ಗಿಡ.
ಸೃಷ್ಟಿಕರ್ತನ ನಿಯಮದಂತೆ ನಮ್ಮನ್ನ ಅಗಲಿ ಹೋಗಿರುವ ನನ್ನ ದೀಕ್ಷಾ ಗುರುಗಳು ಪರಮ ಪೂಜ್ಯ ಅಕ್ಕ ಡಾಕ್ಟರ್ ಅನ್ನಪೂರ್ಣ ತಾಯಿಯವರ ದಿವ್ಯ ಚೇತನಕ್ಕೆ ಹಣೆಮಣಿದು, ಪೂಜ್ಯ ಅಕ್ಕ ಡಾಕ್ಟರ್ ಗಂಗಾಂಬಿಕೆ ತಾಯಿಯವರ ಭಕ್ತಿಯ ಅಡಿದಾವರುಗಳಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಅರ್ಪಿಸಿ, ಪೂಜ್ಯ ಅಕ್ಕನವರ ಕರಸಂಜಾತರು ಅವರ ಕೊನೆಯ ದಿನಗಳಲ್ಲಿ ಅವರ ಸೇವೆಯನ್ನು ಮಾಡಿರುವಂತಹ ಲಿಂಗಾಯತ ಮಹಾಮಠದ ಪೂಜ್ಯರಾದ ಪೂಜ್ಯ ಪ್ರಭುದೇವರ ದಿವ್ಯ ಅಡಿದಾವರುಗಳಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಅರ್ಪಿಸಿ, ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಒಂದು ಸಂಪರ್ಕ ಬಂದಿದ್ದು 2002ರಲ್ಲಿ. ಇವರಿಬ್ಬರು ತಾಯಂದ್ರು ಸೇರಿ ಬಸವ ತತ್ವದ ಈ ಒಂದಿನ ಸಂಘಟನೆ ಹುಟ್ಟು ಹಾಕಿ ಶರಣುದ್ಯಾನದಾಗ ಬಸವ ಸೇವಾ ಪ್ರತಿಷ್ಠಾನ ಅಂತ ಏನ್ ಕಡದರು, ನಿಜಕ್ಕೂ ಇಬ್ಬರು ತಾಯಂದಿರು ಬಹಳ ಅದ್ಭುತವಾಗಿ ಕಡದ್ರು. ಒಂದು ಜೋರಾ ಚಪ್ಪಾಳೆ ಹಾಕ್ಬೇಕು ನಾವು, ಬಹಳ ಅದ್ಭುತ. ನಮ್ ಜಯರಾಜ್ ಹೇಳ್ದಂಗ ಅಲ್ಲಿ ಏನೋ ಭೇದ ಇದ್ದಿಲ್ಲ, ಯಾವುದೂ ಕಲ್ಮಶ ಇದ್ದಿಲ್ಲ.
ಬಸವಣ್ಣವ್ರದ್ದು ಒಂದು ವಚನ ಬರ್ತದೆ, ಲಿಂಗವ ಪೂಜಿಸಿ ಫಲವೇನು. ನದಿದಾಗ ಮೂರ್ ನದಿ ಕೂಡ್ತಾವ್ರಿ, ಘಟಪ್ರಭಾ, ಮಲಪ್ರಭಾ, ಕೃಷ್ಣ. ಅದಕ್ಕೆ
ಈಗ ಬ್ಯಾನಿ ಆದ್ರೆ ಮತ್ತೊಂದು ಕೈ ಕಡಿಬಾರ್ದು ಅಷ್ಟೇ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಅಕ್ಕನವ್ರಿಗೆ ಬೇಕಾದಷ್ಟು ಎಷ್ಟು ಹೊಗಳಿದ್ರು ಕಡಿಮೆ, ಯಾಕಂದ್ರೆ ಅವರು ಸೇವೆ ಮಾಡಿದ್ದಾರೆ. ಆದರೆ ಒಂದೇ ಒಂದು ಬಸವಣ್ಣವ್ರ ತತ್ವ ಇಡೀ ಜಗತ್ತಿಗೆ ಮೀರಿದ್ದು. ಬಸವ ಧರ್ಮ, ಬಸವ ತತ್ವ, ಬಸವಣ್ಣರ ಹಾದಿ ಮೇಲೆ ಹುಟ್ಟಕ್ಕಂಥ ಮಠಗಳು ಎಲ್ಲಕ್ಕಿಂತಲೂ ಶ್ರೇಷ್ಠ. ಆದರೆ ಯಾವುದೇ ಒಂದು ಮಠ ಜಗಳ ಇಲ್ದಂಗೆ ನಾನು ನೋಡಿಲ್ಲ ನನ್ನ ಲೈಫ್ದಾಗೆ. ಯಾವುದೇ ಮಠದ ಹೆಸರು ತಗೋರಿ, ಅಲ್ಲಿ ಒಂದು ಜಗಳನೇ. ತತ್ವಗಳು ದೊಡ್ಡ, ವಿಚಾರಗಳು ದೊಡ್ಡ, ಆದ್ರೆ ಜಗಳನೇ ಬೇರಲ್ಲಿ. ಇವತ್ತು ನಾನು ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನನ್ನ 93 ವಯಸ್ಸಿನವರೆಗೆ ಕರ್ನಾಟಕದಲ್ಲಿಂದು ಎಷ್ಟು ದೊಡ್ಡ ದೊಡ್ಡ ಮಠ ಅಂತಾರೆ, ಎಲ್ಲ ಮಠ ಸುತ್ತೀನಿ. ಅವರೆಲ್ಲರಿಗೆ ನಾವು ವಂದನೆ, ಅವರೆಲ್ಲರ ಆಶೀರ್ವಾದ ಮಾಡ್ಯಾರ. ಆದ್ರೆ ಜಗಳ ಇಲ್ಲದ ಮಠನೇ ನೋಡಿಲ್ಲ. ಹೆಂಗ ಸೈಯಲ್ದ ಮನಿದು ಸಾಸಿ ತಗೊಂಡು ಬಂದ್ರೆ ಬದುಕ್ತಾರಂತಾರಲ್ಲ, ಹಂಗ ಜಗಳ ಇಲ್ಲದ ಮಠ ಯಾವ್ದಾರ ಇದ್ರೆ ಸರಿ, ನಾನು ನಿಮಗೆ ಶರಣಾಗ್ತೀನಿ. ಯಾಕಿದು ಆಗ್ತದ? ಇಂದಿಂದು ನಾಳೆಗೆಂದರೆ ನಿಮ್ಮ ಆಣೆ, ನಿಮ್ಮ ಪ್ರಮಥರ ಆಣೆ, ಇದು ಪೂರ್ವಚಂದಾಗ. ಇವತ್ತಿಂದು ನನಗೇ ಬೇಕು, ನಾಳಿಂದು ನನಗೇ ಬೇಕು, ಆಸ್ತಿ ನನಗೇ ಬೇಕು, ಇದು ಮಠದ ತತ್ವ. ಯಾಕೆ ಕೂಡ್ಬೇಕ್ರಿ? ಪೂರ್ವ ಪಶ್ಚಿಮ ಇದ್ದಂಗೆ ತತ್ವ ಹೇಳೋದು ಒಂದು, ನಾವು ಆಚರಣೆ ತರೋದು ಒಂದು. ಆಡಿದ್ರು ಒಂದಾಗ್ತದ, ಆಡಲ್ ಹೋದ್ರು ಒಂದಾಗ್ತದ. ಆಡಿದ್ರ ಮಠದವ್ರಿಗೆ ಬೈತಾರೆ ಏನೋ ಅಂದಂಗೆ ಆಯ್ತದ, ಆಡಲ್ ಹೋದ್ರೆ ಮಠ ಹಾಳಾದಂಗೆ ಆಯ್ತದ. ಇಂಥ ಪರಿಸ್ಥಿತಿಯಲ್ಲಿ ನಾವು ಜರುಗ್ತಾ ಇದ್ದೀವಿ. ಇವತ್ತಿನ ದಿವಸ ನನ್ಗೆ ಬಹಳ ಆಶ್ಚರ್ಯ ಆಗ್ತದೆ ರೀ. ಮಠದಾಗ ಜಗಳ, ನಾನು ಅಧ್ಯಕ್ಷ, ನೀ ಅಧ್ಯಕ್ಷ, ಅವನೇ ಅವ, ನನ್ನ ಆಸ್ತಿ ನಿನ್ನ ಆಸ್ತಿ, ಮಠದ ಆಸ್ತಿ ಸಾರ್ವಜನಿಕ ಗುಂಪುಗಳು ಯಾಕಾಗ್ತಾವ? ಆ ಅಕ್ಕವ್ರ ಹಿಂದೆ ಒಂದು 5 ಮಂದಿ, ಈ ಅಕ್ಕವ್ರ ಹಿಂದೆ ಒಂದು 5 ಮಂದಿ, ತಮ್ದೇನೋ ಒಂದು ಸ್ವಾರ್ಥ ಇರ್ತದೆ ಅದರ. ಇವತ್ತಿನ ದಿವಸ ಎಷ್ಟೋ ಜನರು ಹಣ ಕೊಟ್ಟಾರೆ, ಮಠ ಬೆಳೆದಿಲ್ಲ ಅಂತ. ಆದ್ರೆ ಒಂದ್ ಮಾತಿ ಹೊತ್ತಿಗೆ ನಾನು ಸ್ಪಷ್ಟವಾಗಿ ಹೇಳ್ಬೇಕಂತೀನಿ, ಇಬ್ರು ಅಕ್ಕದೇರು ಬರೇ ಬಸವಣ್ಣನ ಪ್ರಚಾರ ಮಾಡ್ತಿದ್ರು, ಕಾಲಲ್ಲಿ ನಡ್ಕೊಂಡು ಹೋಗಿ ಮಾಡ್ತಿದ್ರು. ಆದ್ರೆ ಈ ನಮ್ಮಂಥವ್ರು ಏನು ಒಳಗೆ ಸೇರ್ದಿವಿ, ಅವ್ರಿಗೆ ವ್ಯಾಪಾರ ಕಲ್ಸಲಿಕ್ಕೆ ಶುರು ಮಾಡ್ತೀವಿ. ತತ್ವ ಕಡಿಮೆ ಆಯ್ತು, ವ್ಯಾಪಾರ ಹೆಚ್ಚಿಗೆ ಆಯ್ತು.
ಪ್ಲಾಟ್ ಯಾವ ತಕೊಂಬರಿ, ಯಾವ್ದು ಮಾರಾರಿ, ಎಷ್ಟು ಮಾರಿದ್ರೆ ಎಷ್ಟು ಕೋಟಿ ರೂಪಾಯಿ ಬರ್ತಾವ, ಇದು ಅವ್ರ ತಲೆಗೆ ತುಂಬಿತು. ಮೊದ್ಲೇನಿತ್ತು, ವಚನ ಪುಸ್ತಕಗಳು ಎಷ್ಟು ತೆಗೀರಿ, ಯಾವ ಮೆರವಣಿಗೆ ಮಾಡರಿ, ಬಸವಣ್ಣನ ತತ್ವ ಹ್ಯಾಂಗ್ ಬ್ಯಾರ್ಸರಿ ಅಂತಿತ್ತು. ಆಮೇಲೆ ಆಮೇಲೆ ಎಲ್ಲಿ ಸಸ್ತ ಹೊಲ ಸಿಗ್ತದ, ಪ್ಲಾಟ್ ಹಾಕಿದ್ರೆ ಹೆಚ್ಚಿನ ಕಿಮ್ಮತ್ತು ಎಲ್ಲಿ ಬರ್ತದ, ಇದು ಶುರು ಆಯ್ತು. ಅದಕ್ಕೆ ಅಕ್ಕ ಅವ್ರ ಹಿಂದಿರ್ತಕ್ಕಂಥ ನಮ್ಮ.